ಎಲ್ಲರಿಗೂ ನಮಸ್ಕಾರ ಚೆನ್ನಾಗಿದ್ದೀರಾ ರುದ್ರಗರಡ ಪುರಾಣಕ್ಕೆ ಆಲ್ ದ ಬೆಸ್ಟ್ ತುಂಬಾ ಒಳ್ಳೇದಾಗ್ಲಿ ನಾನು ಗಾಂಧಿ ಕ್ಲಾಸಲ್ಲಿ ಕೂತ್ಕೊಂಡು ನೋಡಿ ಬಹಳ ದಿನಗಳಾಗಿತ್ತು ಇವತ್ತು ಆ ರುದ್ರಗರಡ ಪುರಾಣ ಟ್ರೈಲರ್ನ ಇಲ್ಲಿ ಕುತ್ಕೊಂಡು ವಿಟ್ನೆಸ್ ಮಾಡಿದೆ ತುಂಬ ಸಖತ್ತಾಗಿದೆ ರಿಷಿ ರಿಷಿ ಅಂತ ಬಂದರೆ ತುಂಬ ಇನ್ಲುಕ್ ಹೋಗುತ್ತೆ ನೆನಪುಗಳು ನನ್ನ ಕಾಲೇಜಲ್ಲಿ ನನ್ನ ಜೂನಿಯರ್ ನಮ್ಮ ಥಿಯೇಟರ್ ಟೀಮ್ ಅಲ್ಲಿ ನಮ್ಮ ಜೊತೆಗೆ ಎಲ್ಲ ಒಂದೇ ಟೀಮು ಎಲ್ಲ ಒಟ್ಟಿಗೆ ನಾಟಕಗಳು ಮಾಡ್ತಾ ಇದ್ವಿ ಡೊಳ್ಳು ಕುಣಿತ ಯೂನಿವರ್ಸಿಟಿ ಲೆವೆಲಲ್ಲಿ ಅಲ್ಲಿ ಫಸ್ಟ್ ಪ್ಲೇಸ್ ನಾವೆಲ್ಲ ಹೋಗಿ ಡೊಳ್ಳು ಕುಣಿತ ಮಾಡಿದಾಗ ಅಂಡ್ ಅಲ್ಲಿ ಆಂಕರ್ ಆಗಿ ನಿಂತ್ಕೊಂಡ್ರೆ ಸ್ಟೇಜ್ನ ಋಷಿ ಕಾನ್ಫರ್ ಮಾಡೋಣ ಇಡೀ ಒಂದು ದೊಡ್ಡ ಜೆ ಸಿ ಅನ್ನೋ ಸ್ಟೇಜ್ ಅಲ್ಲಿ ಅಷ್ಟು ಜನಗಳನ್ನ ತುಂಬಾ ಚೆನ್ನಾಗಿ ತುಂಬಾ ಒಳ್ಳೆ ಆಂಕರಿಂಗ್ ಮಾಡಿ ಕೂಡ ಕಾನ್ಫರ್ ಮಾಡೋಣ ಹಂಗೆ ಎಲ್ಲಾ ತರದ ತುಂಬಾ ಒಳ್ಳೆ ಟ್ಯಾಲೆಂಟ್ ಸೊ ಇವತ್ತು ಪೊಲೀಸ್ ಕಾಪ್ ಆಗಿ ನೋಡಿ ನನಗೆ ವೆರಿ ವೆರಿ ಇಂಪ್ರೆಸಿವ್ ತುಂಬಾ ಚೆನ್ನಾಗಿ ಪಾತ್ರಕ್ಕೆ ಋಷಿ ಕೂರ್ತಾ ಸೇಮ್ ಟೈಮ್ ನಮ್ಮ ನಂದೀಶ್ ನಂದೀಶ್ ತುಂಬಾ ಸೈಲೆಂಟ್ ಆಗಿರ್ತಾರೆ ಯಾವಾಗ್ಲೂ ನಮಗೆ ಸಿಕ್ಕಾಗ ಎಲ್ಲ ಬಟ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬರು ಕೆಲಸನೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಸೊ ಒಳ್ಳೆದಾಗ್ಲಿ ಒಳ್ಳೆ ಥ್ರಿಲ್ಲರ್ ಅನಿಸ್ತಾ ಇದೆ ಒಳ್ಳೆ ಮಾಸ್ ಎಲಿಮೆಂಟ್ಸ್ ಇದೆ ಅನಿಸ್ತಾ ಇದೆ ಒಳ್ಳೆ ಕಾಮಿಡಿ ಆಕ್ಷನ್ ಎಲ್ಲ ಎಲ್ಲ ಇರುವಂತಹ ಸಿನಿಮಾ ಅಂಡ್ ಇಪ್ಪತ್ತೈದು ವರ್ಷದ ನಂತರ ಬಸ್ ಅದೆಲ್ಲದು ಒಂದೊಂದು ಕ್ಯೂರಿಯಾಸಿಟಿನ ಗುಟ್ ಇದೆ ಸಿನಿಮಾ ನೋಡಬೇಕು ಅಂತ ತುಂಬಾ ಚೆನ್ನಾಗಿದೆ ಟ್ರೈಲರು ಇಡೀ ತಂಡಕ್ಕೆ ಒಳ್ಳೇದಾಗಲಿ ರುದ್ರಗಡ ಪುರಾಣ ದೊಡ್ಡ ಹಿಟ್ ಆಗಲಿ ಮಂಜಣ್ಣ ಹೇಳ್ದಂಗೆ ಥಿಯೇಟರ್ ಅಷ್ಟು ಅದೆಷ್ಟು ಕಲೆಕ್ಷನ್ ಬರುತ್ತೋ ಅಷ್ಟನ್ನು ಅದು ಗಳಿಸಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಆಲ್ ದ ಬೆಸ್ಟ್ ಇಡೀ ತಂಡಕ್ಕೆ